ಕಮಲ ಇರ್ತೈತಿ, ಹೂ ಹೂವಿನೊಳಗೆ ಬಂದು ಅದು ಕೂಡಿರ್ತದ್ರಿ. ಕುಯ್ತು ಅಂತಂದ್ರೆ ಅದು ರಸ ಹೀರ್ಲಕ್ ಕುಂಡಿರ್ತೈತಿ ಅಲ್ಲಿ. ಅದು ರಸ ಬೆಳಿಗ್ಗೆ ಅರಳತೈತಿ ಕಮಲ, ಸಾಯಂಕಾಲ ಮುದುಡ್ತದ್ರಿ. ಅದ್ರೊಳಗೆ ಕೂತ್ ರಸ ಹೀರಾಕ ಒಮ್ಮೆ ವಾಸನೆಗೇನು ಕುಯ್ತು ಅಂದ್ರೆ ಆ ಕಮಲ ಹಿಂಗೆ ಮುರು ಮುದುಡ್ರು ಅದಕ್ಕೆ ಗೊತ್ತಾಗೋದಿಲ್ಲ, ಅದ್ರ ಒಳಗೆ ಸಿಕ್ ಸತ್ತೋಗ್ತದೆ. ಇವು ಒಂದೊಂದು ವಿಷಯಕ್ಕೆ ಒಂದೊಂದು ಪ್ರಾಣಿಗಳ ಸತ್ತವ. ಆದ್ರೆ ಮನುಷ್ಯ ನಾವು ಐದುದಾವ ನಮಗೆ ಶಬ್ದ, ಸ್ಪರ್ಶ, ರೂಪ, ರಸ, ಗಂಧ, ಈ ಪಂಚ ವಿಷಯದಲ್ಲೇ ನಾವು ಸಿಕ್ಕ ಸಿಕ್ಕುದ್ರಿಂದ ಇದರೊಳಗೆ ನೀನಂತುಳಿವೆ ಅಂತ ಅವ್ರ ಮಹಾತ್ಮ, ನೀ ಹೆಂಗ್ ಕಡಿಕ ಹಾಕಿ ಅಂತ ಕೇಳ್ತಾರ ಅವ್ರು. ಕಡಿಕ ಆಗ್ಬೇಕಾಗಿತ್ತು ಅಂತಂದ್ರೆ ಏನ್ ಮಾಡ್ಬೇಕು ಅಂದ್ರೆ ಮಹಾತ್ಮರ ಸಂಘ, ಸಂತ ಸಂಘ ದೇಹಿ ಸದಾ. ಬಸವಣ್ಣವ್ರು ಹೇಳ್ತಾರ, ಸಂಘ ಎರಡುಂಟು, ಒಂದು ಬಿಡು ಒಂದು ಹಿಡಿ. ಸಾರ ಸಜ್ಜನರ ಸಂಘವದ ಲೇಷ ಕಂಡಯ್ಯ, ದೂರ ದುರ್ಜನರ ಸಂಘವದ ಭಂಗವಯ್ಯ, ಆವ ಹಾವಾದಡೇನು ವಿಷ ಒಂದೇ, ಅಂತರಂಗ ಶುದ್ಧವಿಲ್ಲದವರ ಸಂಘ ಸಿಂಗಿ ಕೂ ಕಾಳಕೂಟ ವಿಷವು ಕೂಡಲ ಸಂಗಮ ದೇವಾ. ಅದಕ್ಕೆ ಅಂತಃಕರಣ.
ಅಪಾರ babaladi ನಾವೆಲ್ಲ ತೀರ್ಥದವರ ಅದೀವಿ, ಇಲ್ಲ ಅಂತಲ್ಲ. ಯಾಕಂದ್ರೆ ನಮ್ಮ ಪ್ರಸಾದನ ಅದ ಐತಿ. ಮೊದಲೆಲ್ಲ ಸದಾಶಿವಜ್ಜನವರು ಅಥವಾ ಹಿಂದೆ ಹೋದಂತ ಹಿರಿಯರೆಲ್ಲ ತೀರ್ಥ ಪ್ರಸಾದವನ್ನ ಮಾಡ್ತಿದ್ರು. ಸದಾಶಿವಜ್ಜನವರು ಕೂಡ ಒಂದು ತೀರ್ಥ ಪ್ರಸಾದವನ್ನ ಮಾಡ್ತಿದ್ರು. ಅವರೆಲ್ಲ ಯಾವ ಕಾರಣಕ್ಕಾಗಿ ತೀರ್ಥ ಪ್ರಸಾದವನ್ನ ಮಾಡ್ತಿದ್ರಪ್ಪ ಅಂದ್ರ ತಮ್ಮ ಸಿದ್ಧಿಯನ್ನ ಸಾಧಿಸಿಕೊಳ್ಳುವ ಸಂಬಂಧ ತೀರ್ಥ ಪ್ರಸಾದವನ್ನ ಮಾಡ್ತಿದ್ರು. ತಮ್ಮ ಮನಸ್ಸು ಎಲ್ಲೇ ಒಂದು ಹಾದಿ ಬಿಟ್ಟು ಹೋಗಬಾರದು, ತಮ್ಮ ಮನಸ್ಸು ತಮ್ಮ ಹತೋಟಿಯಲ್ಲಿರ್ಲಿ ಅಂತ ತಿಳಿಸಿ ಅವರೆಲ್ಲ ತೀರ್ಥ ಪ್ರಸಾದವನ್ನ ಮಾಡ್ತಿದ್ರು. ಹಾಗೆ ನೀವು ಒಂದು ತೀರ್ಥ ಪ್ರಸಾದವನ್ನು ಮಾಡ್ತೀರಿ. ಅವರೆಲ್ಲ ಮಾಡಿ ತೀರ್ಥ ಪ್ರಸಾದವನ್ನ ಮಾಡಿದಾಗ ಪವಾಡಗಳಾಗ್ಯಾವ. ನೀವು ಏನಾರ ಪವಾಡ ಮಾಡ್ತಿದ್ರ ತೀರ್ಥ ಪ್ರಸಾದವನ್ನ ಸೇವಿಸ್ರಿ. ನಿಮ್ಮ ಪವಾಡಗಳನ್ನು ನಾವು ಕಣ್ತುಂಬ ನೋಡ್ತೀವಿ. ಈಗಿನ ಕಲಿಯುಗದೊಳಗ ಪವಾಡ ಮಾಡ್ತೀರ ಅಂದ್ರೆ ಬಹಳ ಹೆಮ್ಮೆಯ ವಿಚಾರ. ನೀವು ಯಾರಾದ್ರೆ ಕುಡ್ದ ಬಂದ್ರ ಕೇಳ್ರಿ ಅಮ್ಮ, ಮನಿ ಹೊರಸರೊಳಗ ಹೊರಗ ನಿಂತು ಕೇಳಿಸ್ರಿ. ಕುಡ್ದು ಬಂದಿದ್ರ ಅಂದ್ರ ಸದಾಶಿವ ಕುಡ ಕುಡಿದ್ಮೇಲೆ ನಾವು babaladi ಬಾಳ ನೆನಪಿಗೆ ಬರ್ತೀವಿ ಎಲ್ಲಾರ್ಗಿ. ಮಠದೊಳಗೆಲ್ಲ ಬರ್ತಾರ. ಕುಡ್ದಾಗೂ ನಮಗ್ ಬಾಳ ಫೋನ್ ಬರ್ತಿರ್ತಾವ ರಾತ್ರಿ. ಅದಕ್ಕೆ ಏಳು ಗಂಟೆ ಮುಂದೆ ನಾವು ಫೋನ್ ಸ್ವಿಚ್ ಆಫ್ ಇಟ್ಟು ಮಲ್ಕೊಂಡ್ ಬಿಡ್ತೀವ್ರಿ. ಏಳು ಗಂಟೆ ಮುಂದೆ babaladi ಭಕ್ತಿ ಬಾಳ ಆಗ್ತೈತಿ. ಹೋಗಿರ್ತೀವಿ. ಆ ಒಂದು ಇದು ತಿಂತೀರಿ, ಏನದು? ಹಾ, ಸ್ಟಾರ್ ಗುಟ್ಕಾ. ಗುಟ್ಕಾನ ನೀವೆಲ್ಲ ತಿಂತೀರಿ. ಗುಟ್ಕಾ ತಿನ್ನೋದತ್ರ ತಿನ್ರಿ. ಮೊನ್ನೆ ಒಂದು ಕಾರ್ಯಕ್ರಮಕ್ಕೆ ಹೋಗಿದ್ವಿ ನಾವು. ಆ ಗುಟ್ಕಾ ತಿಂದು ಎಲ್ಲಿ ಹೋಗ್ತಿದ್ರು ಅಂದ್ರೆ ಗಣಪತಿ ಪಾದಕ ಹೋಗ್ತಿದ್ರು ಅವರು. ಅಷ್ಟೆಲ್ಲ ತಿಂತೀರಿ. ಅದಕ್ಕೆ ನೋಡ್ರಿ ಹೆಸರು ಎಷ್ಟು ಚಂದ ಇಟ್ಟಾರ. ಅದ್ರ ಹೆಸರೇನು? ಗುಟಕ. ಅದು ಏನೇ ಕೆಲಸ ಮಾಡ್ತೈತಪ್ಪ ಅಂದ್ರೆ ನಿಮ್ಮ ಕಡೆ ಗುಟಕ್ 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 ಅಂತ ತಿನ್ನಿಸಿ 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 ನಿಮ್ಮನ್ನ ಒಂದಿನ ಗೊಟಕ್ಕ ಮಾಡಿ ಬಿಡ್ತೈತೆ ಅದು. ಅದಕ್ಕ ಅದಕ್ಕೆ ಏನಂತ ಕರೀತಾರ? ಗುಟಕ ಅಂತ ಹೇಳಿ ಕರೀತಾರ. ದಯಮಾಡ್ರಿ ತಾವೆಲ್ಲ ಒಂದು ದೇವರ ಒಂದು ಧ್ಯಾನದೊಳಗಿರ್ರಿ. ಆ ಒಂದು ವಿಘ್ನ ವಿನಾಶಕನ ಪೂಜೆಯನ್ನು ಮಾಡ್ರಿ. ಆದಷ್ಟು ದುಷ್ಟ ಚಟಗಳಿಂದ ದೂರವಾಗಿ ಮುಕ್ತಿಯನ್ನ ಹೊಂದ್ರಿ. ಆ ಓಂ ಹರಿವ ಹಾವಿನ ಗಂಡ, ಉರಿವ ಕಿಚ್ಚಿನ ಗಂಡ, ಹಂಡ ಹಾರೂರ ಗಂಡ, ಮಂಡ ಮುಸುಲರ ಗಂಡ, ಪುಂಡ ಜೈನರ ಗಂಡ, ಕೊಟ್ಟು ಕುದಿಯುವವರ ಗಂಡ, ಇಟ್ಟು ಹಂಗಿಸುವವರ ಗಂಡ, ಗಾಳಿ ಗಂಡ, ಧೂಳಿ ಗಂಡ, ನಾ ಅಂದವರ ಗಂಡ, ನೀ ಅಂದವರ ಗಂಡ, ಚಾಡ ಚಿಪ್ಪಾಟಿಯ ಗಂಡ, ತಂಗಳ ಬುತ್ತಿ ಕಟ್ಟಿಟ್ಟವರ ಗಂಡ, ಕೊಲ್ಲಾಪುರ ಮಹಾಲಕ್ಷ್ಮಿಯ ಗಂಡ, ಅಡಿಯೋಳು ಮನೆ ಮಾಡಿ ಗಿಡದಡಿಯಲ್ಲಿ ನಿಂತು ದುಷ್ಟ ಜನರನ್ನು ಕೊಲ್ಲೂತ ಬರ್ತಾನ ಒಡೆಯ ಸದಾಶಿವ ಬಹುಪರಾಕ್ರಮಿ. ಏಕ್ ಲಾಖ್ ಕೈಸೆ ಹಜಾರ್ ಪಾಂಚ್ ಸौ पैगंबर जंगम चितापीर मूर्लोकुंडी पचाल की दोस्त वो दिन पकाली पचाल की दोस्त वो दिन जय जैनम पार्वती शिवर महादेव.